ನಿಮಗೆ ಹೇಗೆ ಗೊತ್ತಾಯ್ತಿದೆಲ್ಲ ಹೀಗಾಗ್ತಾ ಇದೆ ಅಂತ?
ಸರ್, ನಮ್ಮ ಹುಡುಗ ಬಂದು ಮೇಲ್ಗಡೆ ಮನೆಯಲ್ಲೇ ಇರೋದು. ನನ್ನ ಗೊತ್ತಿರೋ ಹುಡುಗ ಇದ್ದ. ಸೊ ಅವ್ನು ಫೋನ್ ಮಾಡಿಬಿಟ್ಟು ಕರೆದ, ಅಕ್ಕ ಹಿಂಗೇನೋ ಒಂಚೂರು ಪ್ರಾಬ್ಲಮ್ ಇದೆ ಬನ್ನಿ ಅಂತ ಹೇಳ್ದ. ಅದಕ್ಕೆ ಸರಿ ಆಯ್ತಪ್ಪ ಬರ್ತೀನಿ ಅಂತ ಬಂದೆ. ಬಂದು ನೋಡಿದ್ರೆ ಮಗು ಕಿಟಕೀಲಿತ್ತು. ಏನಾಯಿತು ಅಂದರೆ, ಹಿಂಗೆ ಅವ್ರ ಅಮ್ಮ ಬೆಳಗ್ಗೆ 8 ಗಂಟೆಗೆ ಲಾಕ್ ಮಾಡ್ಕೊಂಡು ಹೋದರೆ ಇನ್ನು ಈವ್ನಿಂಗೇ ಬರೋದು, ಮಗುಗೆ ತುಂಬ ಹೊಡಿತಾರಂತೆ, ಮಗುಗೆ ಅನ್ನ ಬೇಕಂತೆ, ಹಿಂಗೆ ಪ್ರಾಬ್ಲಮ್ ಆಗ್ತಿದೆ ಅಂದರು. ಸರಿ, ಆ ಮಗುನ ಕೇಳಿದಾಗ, ಮಗು ಫಸ್ಟ್ ನಾವು ಬಂದು ಕೇಳಿದಾಗಲೇ ಅನ್ನ ಬೇಕು ಅಂತ. ಆಮೇಲೆ ಕೇಳಿದಾಗ ಸರಿ ಅಂದ್ಬಿಟ್ಟು ಅನ್ನ ಎಲ್ಲ ತಂದ್ಕೊಟ್ಟು ಎಲ್ಲ ಆದಮೇಲೆ ಬಂದ್ಲು ಇವಳು. ಕೇಳಿದ್ದಕ್ಕೆ ಇಲ್ಲ ನನ್ನ ಮಗು ನಾನು ಚೆನ್ನಾಗೇ ನೋಡ್ಕೊತಾ ಇದ್ದೀನಿ ಅಂತ ಹೇಳಿದ್ಲು. ಬಟ್ ಆ ಮಗುಗೆ ತುಂಬ ಹೊಡೆದಿದ್ದಾರೆ ಇವರು, ಮತ್ತು ಇನ್ನೊಂದು ಇವಳ ಜೊತೆ ಇನ್ನೊಂದು ಹುಡುಗ ಇದ್ನಂತೆ, ಇಬ್ಬರು ಸೇರಿ ಆ ಮಗು ಹೊಡೆದಿದ್ದಾರೆ. ಸೊ ಆ ಮಗು ಪ್ರತಿಯೊಂದು ಹೇಳುತ್ತೆ, ಅಂಕಲ್ಲು ಹೊಡೆದ್ರು, ಅನ್ನ ಹಾಕಲ್ಲ, ಪ್ರತಿಯೊಂದು ಹೇಳುತ್ತೆ ಸರ್. ಬಟ್ ನಮ್ಗೆ ಇವಾಗ ಏನಂತ ಅಂದರೆ, ಆ ಮಗು ಒಂದು ಸೇಫಾಗಿ ಒಂದು ಕಡೆ ಇರಬೇಕು ಅನ್ನೋದು ಒಂದೇ ಸರ್ ನಮಗಿರೋದು. ಆದರೆ ಪ್ರಪಂಚದಲ್ಲಿ ಯಾವ ತಾಯಿನೂ ಈ ಥರ ಮಾಡಬಾರ್ದು. ಅದಕ್ಕೆ ಏನು ಪ್ರೋಸೆಸ್ ಮಾಡ್ಕೋಬೇಕೋ ಅದು ನೀವು ಮಾಡಬೇಕಂತ ಕೇಳ್ತೀವಿ. ಮಗು ಡೈರಿ ಸರ್ಕಲಲ್ಲಿ ಇರೋ ಕಿದ್ವಾಯಿ ಹಾಸ್ಪಿಟ್ಲು ಪಕ್ಕ ಯಾವ್ದಣ್ಣ, CWC ಅಲ್ಲಿದೆಯಂತೆ ಮ್ಯಾಮ್.
CWC. ತಮ್ಮ ಹೆಸರು ಮೇಡಮ್?
ಸ್ವಾತಿ.
ನಿಮಗೆ ಹೇಗೆ ಗೊತ್ತಾಯ್ತಿದೆಲ್ಲ ಹೀಗಾಗ್ತಾ ಇದೆ ಅಂತ?
ಸರ್, ನಮ್ಮ ಹುಡುಗ ಬಂದು ಮೇಲ್ಗಡೆ ಮನೆಯಲ್ಲೇ ಇರೋದು. ನನ್ನ ಗೊತ್ತಿರೋ ಹುಡುಗ ಇದ್ದ. ಸೊ ಅವ್ನು ಫೋನ್ ಮಾಡಿಬಿಟ್ಟು ಕರೆದ, ಅಕ್ಕ ಹಿಂಗೇನೋ ಒಂಚೂರು ಪ್ರಾಬ್ಲಮ್ ಇದೆ ಬನ್ನಿ ಅಂತ ಹೇಳ್ದ. ಅದಕ್ಕೆ ಸರಿ ಆಯ್ತಪ್ಪ ಬರ್ತೀನಿ ಅಂತ ಬಂದೆ. ಬಂದು ನೋಡಿದ್ರೆ ಮಗು ಕಿಟಕೀಲಿತ್ತು. ಏನಾಯಿತು ಅಂದರೆ, ಹಿಂಗೆ ಅವ್ರ ಅಮ್ಮ ಬೆಳಗ್ಗೆ 8 ಗಂಟೆಗೆ ಲಾಕ್ ಮಾಡ್ಕೊಂಡು ಹೋದರೆ ಇನ್ನು ಈವ್ನಿಂಗೇ ಬರೋದು, ಮಗುಗೆ ತುಂಬ ಹೊಡಿತಾರಂತೆ, ಮಗುಗೆ ಅನ್ನ ಬೇಕಂತೆ, ಹಿಂಗೆ ಪ್ರಾಬ್ಲಮ್ ಆಗ್ತಿದೆ ಅಂದರು. ಸರಿ, ಆ ಮಗುನ ಕೇಳಿದಾಗ, ಮಗು ಫಸ್ಟ್ ನಾವು ಬಂದು ಕೇಳಿದಾಗಲೇ ಅನ್ನ ಬೇಕು ಅಂತ. ಆಮೇಲೆ ಕೇಳಿದಾಗ ಸರಿ ಅಂದ್ಬಿಟ್ಟು ಅನ್ನ ಎಲ್ಲ ತಂದ್ಕೊಟ್ಟು ಎಲ್ಲ ಆದಮೇಲೆ ಬಂದ್ಲು ಇವಳು. ಕೇಳಿದ್ದಕ್ಕೆ ಇಲ್ಲ ನನ್ನ ಮಗು ನಾನು ಚೆನ್ನಾಗೇ ನೋಡ್ಕೊತಾ ಇದ್ದೀನಿ ಅಂತ ಹೇಳಿದ್ಲು. ಬಟ್ ಆ ಮಗುಗೆ ತುಂಬ ಹೊಡೆದಿದ್ದಾರೆ ಇವರು, ಮತ್ತು ಇನ್ನೊಂದು ಇವಳ ಜೊತೆ ಇನ್ನೊಂದು ಹುಡುಗ ಇದ್ನಂತೆ, ಇಬ್ಬರು ಸೇರಿ ಆ ಮಗು ಹೊಡೆದಿದ್ದಾರೆ. ಸೊ ಆ ಮಗು ಪ್ರತಿಯೊಂದು ಹೇಳುತ್ತೆ, ಅಂಕಲ್ಲು ಹೊಡೆದ್ರು, ಅನ್ನ ಹಾಕಲ್ಲ, ಪ್ರತಿಯೊಂದು ಹೇಳುತ್ತೆ ಸರ್. ಬಟ್ ನಮ್ಗೆ ಇವಾಗ ಏನಂತ ಅಂದರೆ, ಆ ಮಗು ಒಂದು ಸೇಫಾಗಿ ಒಂದು ಕಡೆ ಇರಬೇಕು ಅನ್ನೋದು ಒಂದೇ ಸರ್ ನಮಗಿರೋದು. ಆದರೆ ಪ್ರಪಂಚದಲ್ಲಿ ಯಾವ ತಾಯಿನೂ ಈ ಥರ ಮಾಡಬಾರ್ದು. ಅದಕ್ಕೆ ಏನು ಪ್ರೋಸೆಸ್ ಮಾಡ್ಕೋಬೇಕೋ ಅದು ನೀವು ಮಾಡಬೇಕಂತ ಕೇಳ್ತೀವಿ. ಮಗು ಡೈರಿ ಸರ್ಕಲಲ್ಲಿ ಇರೋ ಕಿದ್ವಾಯಿ ಹಾಸ್ಪಿಟ್ಲು ಪಕ್ಕ ಯಾವ್ದಣ್ಣ, CWC ಅಲ್ಲಿದೆಯಂತೆ ಮ್ಯಾಮ್.
CWC. ತಮ್ಮ ಹೆಸರು ಮೇಡಮ್?
ಸ್ವಾತಿ.